Hi students, welcome to Anu Educational Channel. ಎಂಟನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಮೂರು, ಚತುರ್ಭುಜಗಳ ಪರಿಚಯ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ಒಂದರಿಂದ ಆರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಏಳರಿಂದ ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಏಳು, ಪಕ್ಕದಲ್ಲಿ ಕೊಟ್ಟಿರುವ ಚಿತ್ರ ಸಮಾಂತರ ಚತುರ್ಭುಜ ಎಚ್ ಒ ಪಿ ಇ ಆಗಿದೆ. ಕೋನಗಳಾದ ಎಚ್, ವೈ ಮತ್ತು ಝಡ್ನ ಅಳತೆಗಳನ್ನು ಕಂಡುಹಿಡಿಯಿರಿ. ಅವುಗಳನ್ನು ಕಂಡುಹಿಡಿಯಲು ಬಳಸಿದ ಗುಣಗಳನ್ನು ತಿಳಿಸಿ. ಇಲ್ಲಿ ಒಂದು ಸಮಾಂತರ ಚತುರ್ಭುಜವನ್ನು ಕೊಡಲಾಗಿದೆ. ಇಲ್ಲಿ ಈಗ ನಾವು ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನಲವತ್ತು ಡಿಗ್ರಿ ಮತ್ತು ಎಪ್ಪತ್ತು ಡಿಗ್ರಿ ಎಂದು ಎರಡು ಕೋನದ ಅಳತೆಯನ್ನು ಕೊಡಲಾಗಿದೆ. ಈಗ ನಾವು ಗುಣಲಕ್ಷಣಗಳನ್ನು ಬಳಸಿಕೊಂಡು ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ನೀವು ಎಪ್ಪತ್ತು ಡಿಗ್ರಿ ಕೋನವನ್ನು ನೋಡಬಹುದು. ಇಲ್ಲಿ ಎಚ್ ಒ ಪಿ ಇ ಸಮಾಂತರ ಚತುರ್ಭುಜವಾಗಿದೆ. ಇಲ್ಲಿ ಸರಳ ರೇಖೆಯ ಮೇಲೆ ಒಂದು ರೇಖೆಯನ್ನು ಎಳೆದು ಇಲ್ಲಿ ಎರಡು ಕೋನಗಳಾಗಿ ವಿಭಾಗಿಸಲಾಗಿದೆ. ಅಂದರೆ ಇಲ್ಲಿ ಬಂದಿರುವಂತಹ ಎರಡು ಕೋನಗಳನ್ನು ಸರಳ ರೇಖಾ ಯುಗ್ಮಗಳು ಎಂದು ಕರೆಯಲಾಗುತ್ತದೆ. ಇಲ್ಲಿ ಈ ಎರಡು ಕೋನಗಳನ್ನು ಸೇರಿಸಿದಾಗ ನಮಗೆ ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತದೆ. ಅಂದರೆ ಇದು ಸರಳ ರೇಖೆಯನ್ನು ಹೊಂದಿರುವ ಕೋನವಾಗಿದೆ, ಸರಳ ಕೋನ. ಆದ್ದರಿಂದ ಇಲ್ಲಿ ಈ ಎರಡು ಕೋನಗಳನ್ನು ಕೂಡಿಸಿದಾಗ ನಮಗೆ ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತದೆ. ಅದನ್ನೇ ಇಲ್ಲಿ ನಾವು ಬರೆದಿದ್ದೇವೆ. ಕೋನ ಎಚ್ ಒ ಪಿ ಪ್ಲಸ್ ಎಪ್ಪತ್ತು ಡಿಗ್ರಿ. ಇಲ್ಲಿ ಈ ಕೋನ ಎಚ್ ಒ ಪಿ, ಈ ಕೋನವನ್ನು ಇಲ್ಲಿ ನಾವು ಕಂಡುಹಿಡಿಯಬೇಕು. ಕೋನ ಎಚ್ ಒ ಪಿ ಪ್ಲಸ್ ಎಪ್ಪತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಎಂದು ಬರೆದಿದ್ದೇವೆ. ಸರಳ ರೇಖಾ ಯುಗ್ಮಗಳು ಇವೆರಡು ಸರಳ ರೇಖಾ ಯುಗ್ಮಗಳು, ಆದ್ದರಿಂದ ಸರಳ ರೇಖಾ ಯುಗ್ಮಗಳು ಎಂದು ಬರೆಯಬೇಕು. ಈಗ ನಾವು ಕೋನ ಎಚ್ ಒ ಪಿಯನ್ನು ಕಂಡುಹಿಡಿಯುವಾಗ ಇಲ್ಲಿ ಪ್ಲಸ್ ಎಪ್ಪತ್ತನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸೋಣ. ನೂರ ಎಂಬತ್ತು ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ, ಮೈನಸ್ ಎಪ್ಪತ್ತು. ಇಲ್ಲಿ ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನು ಕಳೆದಾಗ ಒಂದು ನೂರ ಹತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಎಚ್ ಒ ಪಿ ಕೋನದ ಅಳತೆ ಒಂದು ನೂರ ಹತ್ತು ಡಿಗ್ರಿ ಆಯಿತು. ಈಗ ನಾವು ಇಲ್ಲಿ ಈ ಕೋನವನ್ನು ನೋಡಬಹುದು. ಈ ಕೋನ ಎಕ್ಸ್ ಕೋನವಾಗಿದೆ. ಇಲ್ಲಿ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಎಕ್ಸ್ ಕೋನ ಇಲ್ಲಿ ಎಚ್ ಒ ಪಿ ಕೋನಕ್ಕೆ ಅಭಿಮುಖವಾಗಿದೆ. ಇಲ್ಲಿ ಎಚ್ ಒ ಪಿ ಕೋನದ ಅಳತೆ ಒಂದು ನೂರ ಹತ್ತು ಡಿಗ್ರಿ ಇದೆ. ಆದ್ದರಿಂದ ಇಲ್ಲಿ ನಮಗೆ ಎಕ್ಸ್ ಕೋನದ ಅಳತೆಯು ಕೂಡ ಒಂದು ನೂರ ಹತ್ತು ಡಿಗ್ರಿ ಆಗುತ್ತದೆ. ಅದನ್ನೇ ಇಲ್ಲಿ ನಾವು ಬರೆದಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಹತ್ತು ಡಿಗ್ರಿ. ಇವು ಅಭಿಮುಖ ಕೋನಗಳು. ಈಗ ಇಲ್ಲಿ ಕೋನ E H O equals to ಎಪ್ಪತ್ತು ಡಿಗ್ರಿ. ಇಲ್ಲಿ ಇ ಎಚ್ ಒ ಇಲ್ಲಿ ಈ ಎರಡು ಡಿಗ್ರಿಗಳು, ಅಂದರೆ ಈ ಎರಡು ಕೋನಗಳು ಸೇರಿ ನಮಗೆ ಎಪ್ಪತ್ತು ಡಿಗ್ರಿ ಬರಬೇಕು. ಇಲ್ಲಿ ನೋಡಬಹುದು, ಒಂದು ರೇಖೆಯ ಮೇಲೆ ಈ ಎರಡು ಗೆರೆಗಳನ್ನು ನಾವು ಪರಿಗಣಿಸಿದಾಗ ಇಲ್ಲಿ ಈ ಕೋನದ ಅಳತೆ ಎಪ್ಪತ್ತು ಡಿಗ್ರಿ ಆದಾಗ ಇಲ್ಲಿ ಈ ಕೋನದ ಅಳತೆಯು ಕೂಡ ಎಪ್ಪತ್ತು ಡಿಗ್ರಿ ಆಗಬೇಕು. ಒಂದು ಕೋನವನ್ನು ಇಲ್ಲಿ ನಲವತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಕೋನವನ್ನು ಎಪ್ಪತ್ತು ಮಾಡುವಾಗ ನಲವತ್ತಕ್ಕೆ ಮೂವತ್ತನ್ನು ಕೂಡಿಸಿದಾಗ ಎಪ್ಪತ್ತು ಆಗುತ್ತದೆ. ಈಗ ನಾವು ಈ ಕೋನವನ್ನು ಕಂಡುಹಿಡಿಯುವಾಗ ಇಲ್ಲಿ E H O equals to ಎಪ್ಪತ್ತು ಡಿಗ್ರಿ, ಅಂದರೆ ಇ ಎಚ್ ಒ ಇಲ್ಲಿ ಎಪ್ಪತ್ತು ಡಿಗ್ರಿ ಇರುವುದರಿಂದ ಈ ಇಡೀ ಕೋನವು ಕೂಡ ಎಪ್ಪತ್ತು ಡಿಗ್ರಿ ಬಂದಿದೆ. ಇವು ಎರಡು ಅನುರೂಪ ಕೋನಗಳು.
ಝಡ್ ಈಕ್ವಲ್ಸ್ ಟು ಝಡ್ನ ಬೆಲೆಯನ್ನು ಕಂಡುಹಿಡಿಯುವಾಗ ನಾವು ಇಲ್ಲಿ ಎಪ್ಪತ್ತರಲ್ಲಿ ನಲವತ್ತನ್ನು ಕಳೆದಾಗ ಝಡ್ ಬೆಲೆಯನ್ನು ಕಂಡುಹಿಡಿಯಬಹುದು. ಆದ್ದರಿಂದ ಎಪ್ಪತ್ತು ಡಿಗ್ರಿ ಮೈನಸ್ ನಲವತ್ತು ಡಿಗ್ರಿ, ಎಪ್ಪತ್ತರಲ್ಲಿ ನಲವತ್ತನ್ನು ಕಳೆದಾಗ ಮೂವತ್ತು ಬಂದಿದೆ. ಆದ್ದರಿಂದ ಇಲ್ಲಿ ಝಡ್ನ ಬೆಲೆ ಮೂವತ್ತು ಡಿಗ್ರಿ. ಇಲ್ಲಿ ಎಕ್ಸ್ನ ಬೆಲೆ ಒಂದು ನೂರ ಹತ್ತು ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ನಾವು ವೈ ಬೆಲೆಯನ್ನು ಕಂಡುಹಿಡಿಯಬೇಕು. ವೈ ಬೆಲೆಯನ್ನು ಕಂಡುಹಿಡಿಯುವಾಗ ಇಲ್ಲಿ ನಾವು ಈ ತ್ರಿಭುಜವನ್ನು ತೆಗೆದುಕೊಳ್ಳೋಣ. ತ್ರಿಭು ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ. ಆದ್ದರಿಂದ ನಾವು ಈ ಮೂರು ಕೋನಗಳನ್ನು ಕೂಡಿಸೋಣ. ಎರಡು ಕೋನಗಳ ಬೆಲೆಯನ್ನು ನಾವು ಕಂಡುಹಿಡಿದಿದ್ದೇವೆ. ಆದ್ದರಿಂದ ಇಲ್ಲಿ ವೈ ಪ್ಲಸ್ ಇಲ್ಲಿ ಕೋನ ಝಡ್ ಪ್ಲಸ್ ಮತ್ತು ಎಚ್ ಒ ಪಿ ಈ ಮೂರು ಕೋನಗಳನ್ನು ಇಲ್ಲಿ ಬರೆದಿದ್ದೇವೆ. Y plus Z plus H O P equals to ಒಂದು ನೂರ ಎಂಬತ್ತು ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ. ಇಲ್ಲಿ ವೈ ಹಾಗೆ ಇರಲಿ, ಪ್ಲಸ್ ಝಡ್ನ ಬೆಲೆ ಮೂವತ್ತು ಡಿಗ್ರಿ ಮತ್ತು ಇಲ್ಲಿ ಎಚ್ ಒ ಪಿ ಕೋನ ಒಂದು ನೂರ ಹತ್ತು ಡಿಗ್ರಿ ಆಗಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ವೈ ಮೂವತ್ತಕ್ಕೆ ಒಂದು ನೂರ ಹತ್ತನ್ನು ಕೂಡಿಸಿದಾಗ ಒಂದು ನೂರ ನಲವತ್ತು ಬಂದಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ವೈ ಈಕ್ವಲ್ಸ್ ಟು ಇಲ್ಲಿ ಒಂದು ನೂರ ನಲವತ್ತನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಮೈನಸ್ ಒಂದು ನೂರ ನಲವತ್ತು ಬಂದಿದೆ. ನೂರ ಎಂಬತ್ತರಲ್ಲಿ ಒಂದು ನೂರ ನಲವತ್ತನ್ನು ಕಳೆದಾಗ ನಲವತ್ತು ಡಿಗ್ರಿ ಬಂತು. ಇದು ವೈನ ಬೆಲೆ. ಆದ್ದರಿಂದ ಇಲ್ಲಿ ವೈನ ಅಳತೆ ನಲವತ್ತು ಡಿಗ್ರಿ. ಇಲ್ಲಿ ನಾವು ಎಕ್ಸ್, ಝಡ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿದಿದ್ದೇವೆ. ಪ್ರಶ್ನೆ ನಂಬರ್ ಎಂಟು, ಕೆಳಗೆ ಕೊಟ್ಟಿರುವ ಚಿತ್ರಗಳಾದ ಜಿ ಯು ಎನ್ ಎಸ್ ಮತ್ತು are U N S ಸಮಾಂತರ ಚತುರ್ಭುಜಗಳಾಗಿವೆ. ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಅಳತೆಗಳು ಸೆಂಟಿಮೀಟರ್ನಲ್ಲಿವೆ ಎಂದು ಹೇಳಿದ್ದಾರೆ. ಇಲ್ಲಿ ಎರಡು ಚಿತ್ರಗಳಲ್ಲಿ ನಾವು ಈಗ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಈ ಚಿತ್ರವನ್ನು ಗಮನಿಸಿ. ಜಿ ಯು ಎನ್ ಎಸ್ ಇದು ಒಂದು ಸಮಾಂತರ ಚತುರ್ಭುಜ. ಇಲ್ಲಿ ಅಭಿಮುಖ ಬಾಹುಗಳ ಅಳತೆ ಒಂದೇ ಆಗಿರಬೇಕು. ಇಲ್ಲಿ ಇಪ್ಪತ್ತಾರು ಮತ್ತು ತ್ರೀ ವೈ ಮೈನಸ್ ಒಂದು ಎಂದು ಕೊಟ್ಟಿದ್ದಾರೆ. ಅಂದರೆ ತ್ರೀ ವೈ ಮೈನಸ್ ಒಂದು ಈಕ್ವಲ್ಸ್ ಟು ಇಪ್ಪತ್ತಾರು ಎಂದು ತೆಗೆದುಕೊಂಡು ನಾವು ವೈ ಬೆಲೆಯನ್ನು ಕಂಡುಹಿಡಿಯೋಣ. ಮತ್ತು ಇಲ್ಲಿ ಅಭಿಮುಖ ಬಾಹುಗಳು ಮೂರು ಎಕ್ಸ್ ಮತ್ತು ಹದಿನೆಂಟು ಆಗಿವೆ. ಇಲ್ಲಿ ಮೂರು ಎಕ್ಸ್ ಈಕ್ವಲ್ಸ್ ಟು ಹದಿನೆಂಟು ಎಂದು ತೆಗೆದುಕೊಂಡು ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದು. ಸಮಾಂತರ ಚತುರ್ಭುಜ ಜಿ ಯು ಎನ್ ಎಸ್ನಲ್ಲಿ ತ್ರೀ ಎಕ್ಸ್ ಈಕ್ವಲ್ಸ್ ಟು ಹದಿನೆಂಟು. ಇಲ್ಲಿ ಅಭಿಮುಖ ಬಾಹುಗಳು ಸಮ. ಇಲ್ಲಿ ಬರೆಯಬಹುದು ಅಭಿಮುಖ ಬಾಹುಗಳು ಅಭಿಮುಖ ಬಾಹುಗಳು ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಮೂರು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಭಾಗಿಸಿದೆ ಹದಿನೆಂಟು ಬೈ ಮೂರು. ಇಲ್ಲಿ ಮೂರು ಒಂದ್ಲೆ ಮೂರು ಆರ್ಲೆ ಹದಿನೆಂಟು, ಆರು ಸೆಂಟಿಮೀಟರ್ ಬಂದಿದೆ. ಇಲ್ಲಿ ಎಕ್ಸ್ನ ಬೆಲೆ ಆರು ಸೆಂಟಿಮೀಟರ್. ಈಗ ನಾವು ವೈ ಬೆಲೆಯನ್ನು ಕಂಡುಹಿಡಿಯುವಾಗ ಈ ಎರಡು ಬಾಹುಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಈಗ ತ್ರೀ ವೈ ಮೈನಸ್ ಒಂದು ಈಕ್ವಲ್ಸ್ ಟು ಇಪ್ಪತ್ತಾರು, ತ್ರೀ ವೈ ಈಕ್ವಲ್ಸ್ ಟು ಇಲ್ಲಿ ಮೈನಸ್ ಒಂದನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಪ್ಲಸ್ ಒಂದು ಬಂದಿದೆ. ಇಪ್ಪತ್ತಾರು ಪ್ಲಸ್ ಒಂದು ಇಪ್ಪತ್ತೇಳು. ವೈ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಮೂರನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ತಂದಾಗ ಭಾಗಿಸುತ್ತದೆ. ಇಪ್ಪತ್ತೇಳು ಬೈ ಮೂರು, ಮೂರು ಒಂದ್ಲೆ ಮೂರು ಒಂಬತ್ತಲೆ ಇಪ್ಪತ್ತೇಳು. ಆದ್ದರಿಂದ ಇಲ್ಲಿ ವೈ ಬೆಲೆ ಒಂಬತ್ತು ಸೆಂಟಿಮೀಟರ್ ಬಂದಿದೆ. ಇಲ್ಲಿ ನಾವು ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿದಿದ್ದೇವೆ. ಮುಂದಿನ ಚಿತ್ರ ನೋಡೋಣ.
ಇಲ್ಲಿ ಸಮಾಂತರ ಚತುರ್ಭುಜ are U N S ಆಗಿದೆ. ಇಲ್ಲಿ are U N S ಇಲ್ಲಿ ಕರ್ಣಗಳನ್ನು ಕೊಟ್ಟಿದ್ದಾರೆ. ಕರ್ಣಗಳು ಸಮಾಂತರ ಚತುರ್ಭುಜದಲ್ಲಿ ಅರ್ಧಿಸುತ್ತವೆ ಎಂದು ನೀವು ಕೇಳಿದ್ದೀರಿ. ಆದ್ದರಿಂದ ಇಲ್ಲಿ ನಾವು ಈಗ ಈ ಭಾಗಕ್ಕೆ ಈ ಭಾಗ ಸಮ ಮತ್ತು ಈ ಭಾಗಕ್ಕೆ ಈ ಭಾಗ ಸಮ ಎಂದು ತಿಳಿದುಕೊಳ್ಳಬೇಕು. ಅಂದರೆ ಇಲ್ಲಿ ಸಮನಾಗಿ ಅರ್ಧಿಸಿವೆ ಎಂದು ಅರ್ಥ. ಈಗ y plus seven equals to ಇಪ್ಪತ್ತು ಎಂದು ತೆಗೆದುಕೊಳ್ಳೋಣ. ಈ ಭಾಗ ಈ ಭಾಗಕ್ಕೆ ಸಮನಾಗಿದೆ ಎಂದು ಅರ್ಥ. ವೈ ಪ್ಲಸ್ ಏಳು ಈಕ್ವಲ್ಸ್ ಟು ಇಪ್ಪತ್ತು. ವೈ ಹಾಗೆ ಇರಲಿ. ಇಲ್ಲಿ ಪ್ಲಸ್ ಏಳನ್ನು ಈಕ್ವಲ್ಸ್ ಟು ಚಿಹ್ನೆ ಬದ ಬಳಿ ಪ್ಲಸ್ ಏಳನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಮೈನಸ್ ಏಳು ಆಗಿದೆ. ಇಪ್ಪತ್ತರಲ್ಲಿ ಏಳನ್ನು ಕಳೆದಾಗ ಹದಿಮೂರು ಬಂದಿದೆ. ಆದ್ದರಿಂದ ವೈನ ಬೆಲೆ ಹದಿಮೂರು ಸೆಂಟಿಮೀಟರ್. ಈಗ ಇಲ್ಲಿ x plus y equals to sixteen ಎಂದು ನಾವು ತೆಗೆದುಕೊಳ್ಳೋಣ. X plus y equals to sixteen. ಈಗ ಎಕ್ಸ್ ಪ್ಲಸ್ ಇಲ್ಲಿ ವೈ ಬೆಲೆಯನ್ನು ನಾವು ಕಂಡುಹಿಡಿದಿದ್ದೇವೆ. ವೈ ಬೆಲೆ ಹದಿಮೂರು ಬಂದಿದೆ. ಆ ಹದಿಮೂರನ್ನು ಇಲ್ಲಿ ಇರಿಸಬೇಕು. ಎಕ್ಸ್ ಪ್ಲಸ್ ಹದಿಮೂರು ಈಕ್ವಲ್ಸ್ ಟು ಹದಿನಾರು. ಎಕ್ಸ್ ಈಕ್ವಲ್ಸ್ ಟು ಹದಿನಾರು ಹಾಗೆ ಇರಲಿ. ಇಲ್ಲಿ ಪ್ಲಸ್ ಹದಿಮೂರು ಇದೆ, ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಹದಿಮೂರು ಬಂದಿದೆ. ಹದಿನಾರರಲ್ಲಿ ಹದಿಮೂರನ್ನು ಕಳೆದಾಗ ಮೂರು ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಮೂರು ಸೆಂಟಿಮೀಟರ್ ಮತ್ತು ವೈನ ಬೆಲೆ ಹದಿಮೂರು ಸೆಂಟಿಮೀಟರ್ ಎಂದು ನಾವು ಕಂಡುಹಿಡಿದಿದ್ದೇವೆ. ಪ್ರಶ್ನೆ ನಂಬರ್ ಒಂಬತ್ತು, ಮೇಲಿನ ಚಿತ್ರದಲ್ಲಿ ಆರ್ I S K ಮತ್ತು ಸಿ ಎಲ್ ಯು ಇ ಸಮಾಂತರ ಚತುರ್ಭುಜಗಳು ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಒಂದು ಚಿತ್ರವನ್ನ ಕೊಡಲಾಗಿದೆ. ಚಿತ್ರವನ್ನು ಕೊಟ್ಟು ಇಲ್ಲಿ ನೀವು ನೋಡಬಹುದು, ಎರಡು ಸಮಾಂತರ ಚತುರ್ಭುಜಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಸಮಾಂತರ ಚತುರ್ಭುಜ ಆರ್ I S K, ಇನ್ನೊಂದು ಸಮಾಂತರ ಚತುರ್ಭುಜ ಸಿ ಎಲ್ ಯು ಇ. ಇಲ್ಲಿ ಈ ಎರಡು ಸಮಾಂತರ ಚತುರ್ಭುಜಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನಾವು ಮಧ್ಯದಲ್ಲಿರುವ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯಬೇಕು. ಇಲ್ಲಿ ನೀವು ಸಮಾಂತರ ಚತುರ್ಭುಜ ಆರ್ I S ಕೆಯನ್ನ ಗಮನಿಸಿ. ಇಲ್ಲಿ ಕೆ ಕೋನವನ್ನ ಕೊಡಲಾಗಿದೆ ಒಂದು ನೂರ ಇಪ್ಪತ್ತು ಡಿಗ್ರಿ. ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಅಂದರೆ ಈ ಕೋನ ಈ ಕೋನಕ್ಕೆ ಸಮನಾಗಬೇಕು. R I S R I S ಕೋನ ಕೂಡ ಇಲ್ಲಿ ಒಂದು ನೂರ ಇಪ್ಪತ್ತು ಡಿಗ್ರಿ ಆಗುತ್ತದೆ. ಅಭಿಮುಖ ಕೋನಗಳು ಇಲ್ಲಿ ಬರೆದಿದ್ದೇವೆ. ಕೋನ ಕೆ ಈಕ್ವಲ್ಸ್ ಟು ಕೋನ R I S equals to ಒಂದು ನೂರ ಇಪ್ಪತ್ತು ಡಿಗ್ರಿ, ಏಕೆಂದರೆ ಇವು ಅಭಿಮುಖ ಕೋನಗಳಾಗಿದ್ದಾವೆ. ಈಗ ಇಲ್ಲಿ R I S plus I S K ಇಲ್ಲಿ ನೀವು ನೋಡಬಹುದು. R I S plus I S K, I S ಮತ್ತು ಕೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಇವು ಪಾರ್ಶ್ವ ಕೋನಗಳಾಗುತ್ತವೆ. ಇಲ್ಲಿ ಸಮಾಂತರ ಚತುರ್ಭುಜವನ್ನು ಊಹಿಸಿಕೊಳ್ಳಿ. ಇಲ್ಲಿ ಒಂದು ನೂರ ಇಪ್ಪತ್ತು ಮತ್ತು ಇಲ್ಲಿ ಆರ್ ಐ ಎಸ್, ಇಲ್ಲಿ ಈ ಕೋನವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಕೋನವನ್ನು ಎಸ್ ಕೋನವನ್ನು ಕಂಡುಹಿಡಿಯುವಾಗ ಇಲ್ಲಿ I S K ಎಂದು ನಾವು ತೆಗೆದುಕೊಂಡಿದ್ದೇವೆ. ಈ ಎರಡು ಕೋನಗಳನ್ನು ಕೂಡಿಸಿದಾಗ ನಮಗೆ ಒಂದು ನೂರ ಎಂಬತ್ತು ಬರುತ್ತದೆ, ಏಕೆಂದರೆ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವ ಕೋನಗಳು ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ. ಅಂದರೆ ಈ ಎರಡನ್ನು ಕೂಡಿಸಿದಾಗ ನಮಗೆ ಒಂದು ನೂರ ಎಂಬತ್ತು ಬರುತ್ತದೆ. ಆದ್ದರಿಂದ ಕೋನ R I S plus I S K equals to ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಆರ್ ಐ ಎಸ್ ಕೋನ ಒಂದು ನೂರ ಇಪ್ಪತ್ತು ಡಿಗ್ರಿ ಇದೆ. ಇಲ್ಲಿ ನಾವು ಈಗ ಎಸ್ ಕೋನವನ್ನು ಕಂಡುಹಿಡಿಯಬೇಕು. I S K equals to ಒಂದು ನೂರ ಎಂಬತ್ತು ಡಿಗ್ರಿ. ಕೋನ I S K equals to ಒಂದು ನೂರ ಎಂಬತ್ತು. ಇಲ್ಲಿ ಪ್ಲಸ್ ಒಂದು ನೂರ ಇಪ್ಪತ್ತನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಮೈನಸ್ ಒಂದು ನೂರ ಇಪ್ಪತ್ತು ಬಂದಿದೆ. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆದಾಗ ಅರವತ್ತು ಉಳಿಯಿತು. ಆದ್ದರಿಂದ ಇಲ್ಲಿ ಎಸ್ ಕೋನದ ಅಳತೆ ಅರವತ್ತು ಡಿಗ್ರಿ ಬಂದಿದೆ, ಅರವತ್ತು ಡಿಗ್ರಿ. ಈಗ ಇಲ್ಲಿ ಕೋನ ಎಲ್ ಅನ್ನು ಗಮನಿಸಿ. ಕೋನ ಎಲ್ ಎಪ್ಪತ್ತು ಡಿಗ್ರಿ ಇದೆ. ಇಲ್ಲಿ ಈ ಸಮಾಂತರ ಚತುರ್ಭುಜವನ್ನು ನೀವು ಊಹಿಸಬೇಕು. ಇಲ್ಲಿ ಕೋನ ಎಲ್ ಎಪ್ಪತ್ತು ಡಿಗ್ರಿ ಆದಾಗ ಕೋನ ಸಿ ಇ ಯು, ಇಲ್ಲಿ ಈ ಕೋನ ಕೂಡ ಎಪ್ಪತ್ತು ಡಿಗ್ರಿ ಆಗುತ್ತದೆ. ಏಕೆಂದರೆ ಅಭಿಮುಖ ಕೋನಗಳು ಕೋನ ಎಪ್ಪತ್ತು ಡಿಗ್ರಿ, ಏಕೆಂದರೆ ಇಲ್ಲಿ ಅಭಿಮುಖ ಕೋನವೆಂದು ಬರೆದಿದ್ದೇವೆ. ಈಗ ನೀವು ಇಲ್ಲಿ ಎಕ್ಸ್ ಇರುವ ಜಾಗದಲ್ಲಿ ಒಂದು ತ್ರಿಭುಜವನ್ನು ಗಮನಿಸಬಹುದು. ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಎಂದು ನಾವು ಕಲಿತಿದ್ದೇವೆ. ಇಲ್ಲಿ ಒಂದು ಕೋನವನ್ನು ನಾವು ಕಂಡುಹಿಡಿಯಬೇಕು. ಒಂದು ಕೋನ ಎಪ್ಪತ್ತು ಡಿಗ್ರಿ, ಇನ್ನೊಂದು ಕೋನ ಅರವತ್ತು ಡಿಗ್ರಿ ಎಂದು ನಾವು ಕಂಡುಹಿಡಿದಿದ್ದೇವೆ. ಈಗ ಈ ಮೂರು ಕೋನಗಳ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ ಎಂದು ನಾವು ತೆಗೆದುಕೊಂಡು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಎಕ್ಸ್ ಪ್ಲಸ್ ಕೋನ ಇ ಪ್ಲಸ್ ಕೋನ ಎಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ ಈ ಮೂರು ಕೋನಗಳನ್ನು ಕೂಡಿಸಿದ್ದೇವೆ. ಎಕ್ಸ್ಗೆ ಎಕ್ಸ್ ಹಾಗೆ ಇರಲಿ. ಕೋನ ಇ ಎಪ್ಪತ್ತು ಡಿಗ್ರಿ ಬಂದಿದೆ, ಕೋನ ಎಸ್ ಅರವತ್ತು ಡಿಗ್ರಿ ಬಂದಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಎಕ್ಸ್ ಹಾಗೆ ಇರಲಿ. ಎಪ್ಪತ್ತಕ್ಕೆ ಅರವತ್ತನ್ನು ಕೂಡಿಸಿದಾಗ ಒಂದು ನೂರ ಮೂವತ್ತು ಬಂದಿದೆ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಪ್ಲಸ್ ಒಂದು ನೂರ ಮೂವತ್ತು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಮೈನಸ್ ಒಂದು ನೂರ ಮೂವತ್ತು ಬಂದಿದೆ. ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಮೂವತ್ತನ್ನು ಕಳೆದಾಗ ಐವತ್ತು ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ ಕೋನದ ಬೆಲೆ ಐವತ್ತು ಡಿಗ್ರಿ. ಪ್ರಶ್ನೆ ನಂಬರ್ ಹತ್ತು, ಕೆಳಗಿನ ಚಿತ್ರ ಹೇಗೆ ತ್ರಾಪಿಜ್ಯವಾಗುತ್ತದೆ ವಿವರಿಸಿ. ಯಾವ ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಚಿತ್ರ ಮೂರು ಬಿಂದು ಎರಡು ಆರನ್ನು ಗಮನಿಸಬೇಕು. ಇಲ್ಲಿ ಕೆ ಎಲ್ ಎಂ ಎನ್ ಎಂದು ಸಮಾಂತರ ಚತುರ್ಭುಜವನ್ನು ಕೊಡಲಾಗಿದೆ. ಎಲ್ ಕೋನದ ಅಳತೆ ಎಂಬತ್ತು ಡಿಗ್ರಿ. ಈಗ ನಾವು ಈ ಚಿತ್ರವು ಹೇಗೆ ತ್ರಾಪಿಜ್ಯವಾಗುತ್ತದೆ ಎಂದು ವಿವರಿಸಬೇಕು. ಇಲ್ಲಿ ನೀವು ಈಗ ಕೋನಗಳನ್ನು ಗಮನಿಸಿದಾಗ ಕೋನ ಎಂ ಮತ್ತು ಕೋನ ಎಲ್ ಸೇರಿದಾಗ ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತಿದೆ. ಇಲ್ಲಿ ಒಂದು ನೂರು ಮತ್ತು ಎಂಬತ್ತು ಎಂದು ಕೊಟ್ಟಿದ್ದಾರೆ. ಒಂದು ನೂರ ಎಂಬತ್ತು ಡಿಗ್ರಿ. ಕೋನ ಎಂ ಪ್ಲಸ್ ಕೋನ ಎಲ್ ಈಕ್ವಲ್ಸ್ ಟು ನೂರು ಡಿಗ್ರಿ ಪ್ಲಸ್ ಎಂಬತ್ತು ಡಿಗ್ರಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಇವು ಅಂತರ್ಕೋನಗಳು ಅಥವಾ ಅಂತರ್ಒಳಕೋನಗಳು ಎಂದು ಕೊಟ್ಟಿದ್ದಾರೆ. ಇವು ಎರಡು ಪಾರ್ಶ್ವಕೋನಗಳಾಗಿದ್ದಾವೆ ಮತ್ತು ಎಂ ಎಲ್ ಕೆ ಎಲ್ ಇವು ಸಮಾಂತರವಾಗಿವೆ. ಅಂದರೆ ಎಂ ಎಲ್ ಮತ್ತು ಕೆ ಎಲ್ ಇವು ಸಮಾಂತರವಾಗಿವೆ. ಇಲ್ಲಿ ಈ ಎರಡು ರೇಖೆಗಳು ಸಮಾಂತರವಾಗಿವೆ ಮತ್ತು ಪಾರ್ಶ್ವಕೋನಗಳ ಅಳತೆ ಒಂದು ನೂರ ಎಂಬತ್ತು ಡಿಗ್ರಿಯಾಗಿದೆ. ಇದು ತ್ರಾಪಿಜ್ಯದ ಒಂದು ಲಕ್ಷಣ. ಆದ್ದರಿಂದ ಇದು ಒಂದು ತ್ರಾಪಿಜ್ಯವಾಗಿದೆ ಎಂದು ನಾವು ಬರೆಯಬೇಕು.
ಪ್ರಶ್ನೆ ನಂಬರ್ ಹನ್ನೊಂದು, ಚಿತ್ರ ಮೂರು ಬಿಂದು ಎರಡು ಏಳರಲ್ಲಿ ಎ ಬಿ ಮತ್ತು ಡಿ ಸಿ ಸಮಾಂತರವಾಗಿವೆ, ಆದರೆ ಎಂ ಕೋನ ಸಿಯ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ನಾವು ಈಗ ಕೋನ ಸಿಯ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎ ಬಿ ಸಿ ಡಿ ಇದು ಒಂದು ಸಮಾಂತರ ಚತುರ್ಭುಜ. ಈಗ ನಾವು ಕೋನ ಸಿಯ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಕೋನ ಸಿ ಪ್ಲಸ್ ಕೋನ ಬಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳ ಮೊತ್ತ ಒಂದು ನೂರ ಎಂಬತ್ತು ಡಿಗ್ರಿ. ಎ ಬಿ ಸಿ ಡಿಗೆ ಸಮಾಂತರವಾಗಿದೆ ಎಂದು ನಾವು ಬರೆದಿದ್ದೇವೆ. ಎ ಬಿ ಮತ್ತು ಸಿ ಡಿಗಳು ಸಮಾಂತರವಾಗಿವೆ ಮತ್ತು ಇಲ್ಲಿ ಒಂದು ನೂರ ಎಂಬತ್ತು ಡಿಗ್ರಿ ಬರುವಂತೆ ನಾವು ಸಿ ಕೋನವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಇಲ್ಲಿ ಕೋನ ಸಿ ಪ್ಲಸ್ ಇಲ್ಲಿ ಒಂದು ನೂರ ಇಪ್ಪತ್ತು ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಕೋನ ಬಿ ಬೆಲೆ ಒಂದು ನೂರ ಇಪ್ಪತ್ತು ಡಿಗ್ರಿಯನ್ನು ಬರೆದಿದ್ದೇವೆ. ಈಗ ಕೋನ ಸಿ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆಯಬೇಕು. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತನ್ನು ಕಳೆದಾಗ ಅರವತ್ತು ಡಿಗ್ರಿ ಬಂದಿದೆ. ಇದು ಸಿ ಕೋನದ ಅಳತೆ. ಪ್ರಶ್ನೆ ನಂಬರ್ ಹನ್ನೆರಡು, ಚಿತ್ರ ಮೂರು ಬಿಂದು ಎರಡು ಎಂಟರಲ್ಲಿ ಎಸ್ ಪಿ ಮತ್ತು ಆರ್ ಕ್ಯೂಗಳು ಸಮಾಂತರವಾಗಿವೆ, ಆದರೆ ಕೋನ ಪಿ ಮತ್ತು ಕೋನ ಎಸ್ಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಎಂ ಕೋನ ಆರ್ನ ಬೆಲೆ ಕಂಡುಹಿಡಿದ ನಂತರ ಕೋನ ಪಿ ಕಂಡುಹಿಡಿಯಲು ಒಂದಕ್ಕಿಂತ ಹೆಚ್ಚು ವಿಧಾನಗಳು ಇವೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಈ ಚಿತ್ರವನ್ನು ಗಮನಿಸಬೇಕು. ಇಲ್ಲಿ ಎಸ್ ಪಿ ಮತ್ತು ಆರ್ ಕ್ಯೂಗಳು ಸಮಾಂತರವಾಗಿವೆ. ಇಲ್ಲಿ ಕೋನ ಪಿ ಮತ್ತು ಕೋನ ಎಸ್ನ ಬೆಲೆಯನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಚಿತ್ರವನ್ನು ಗಮನಿಸಿದಾಗ ಆರ್ ಕೋನವನ್ನು ತೊಂಬತ್ತು ಡಿಗ್ರಿ ಲಂಬ ಕೋನವೆಂದು ಇಲ್ಲಿ ತೋರಿಸಿದ್ದಾರೆ. ಇದು ಲಂಬ ಕೋನ. ಆದ್ದರಿಂದ ಇಲ್ಲಿ ಪಾರ್ಶ್ವಕೋನಗಳ ಮೊತ್ತ ನಮಗೆ ಒಂದು ನೂರ ಎಂಬತ್ತು ಡಿಗ್ರಿ ಆಗುವಂತೆ ಎಸ್ ಕೋನವನ್ನು ಕಂಡುಹಿಡಿಯೋಣ. ಇಲ್ಲಿ R plus S equals to ಒಂದು ನೂರ ಎಂಬತ್ತು ಡಿಗ್ರಿ. ಆರ್ ಕೋನವನ್ನು ತೊಂಬತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಪ್ಲಸ್ ಎಸ್ ಕೋನ ಹಾಗೆ ಇರಲಿ, ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ. ಎಸ್ ಕೋನ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತರಲ್ಲಿ ತೊಂಬತ್ತು ಡಿಗ್ರಿಯನ್ನು ಕಳೆದಾಗ ಎಸ್ ಕೋನ ತೊಂಬತ್ತು ಡಿಗ್ರಿ ಬಂದಿದೆ. ಇಲ್ಲಿ ಎಸ್ ಕೋನದ ಅಳತೆಯು ಕೂಡ ತೊಂಬತ್ತು ಡಿಗ್ರಿ. ಈಗ ಇಲ್ಲಿ ನಾವು ಎಸ್ ಕೋನವನ್ನು ಕಂಡುಹಿಡಿದಿದ್ದೇವೆ. ಕೋನ ಪಿ ಅನ್ನ ಕಂಡುಹಿಡಿಯಬೇಕು. ಈಗ ಸಮಾಂತರ ಚತುರ್ಭುಜದ ಒಳ ಕೋನಗಳ ಮೊತ್ತ ಮೂರು ನೂರ ಅರವತ್ತು ಡಿಗ್ರಿ. ಈ ಎಲ್ಲ ಕೋನಗಳ ಅಳತೆಗಳನ್ನು ಕೂಡಿಸಿ ಈಕ್ವಲ್ಸ್ ಟು ಮೂರು ನೂರ ಅರವತ್ತು ಡಿಗ್ರಿ ಎಂದು ತೆಗೆದುಕೊಂಡು ನಾವು ಕೋನ ಪಿಯ ಬೆಲೆಯನ್ನು ಕಂಡುಹಿಡಿಯಬಹುದು. ಆದ್ದರಿಂದ ಕೋನ ಪಿ, ಕೋನ ಕ್ಯೂ, ಕೋನ ಆರ್ ಮತ್ತು ಕೋನ ಎಸ್ ಈಕ್ವಲ್ಸ್ ಟು ಮೂರು ನೂರ ಅರವತ್ತು ಡಿಗ್ರಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಕೋನ ಪಿ ಹಾಗೆ ಇರಲಿ. ಕ್ಯೂ ಕೋನ ಇಲ್ಲಿ ಒಂದು ನೂರ ಮೂವತ್ತು ಡಿಗ್ರಿ ಇದೆ. ಆರ್ ಕೋನ ತೊಂಬತ್ತು ಡಿಗ್ರಿ ಮತ್ತು ಎಸ್ ಕೋನವನ್ನು ಕೂಡ ನಾವು ತೊಂಬತ್ತು ಡಿಗ್ರಿ ಎಂದು ಕಂಡುಹಿಡಿದಿದ್ದೇವೆ. ಈಕ್ವಲ್ಸ್ ಟು ಮೂರು ನೂರ ಅರವತ್ತು ಡಿಗ್ರಿ. ಕೋನ ಪಿ ಇಲ್ಲಿ ಒಂದು ನೂರ ಮೂವತ್ತಕ್ಕೆ ತೊಂಬತ್ತು ಮತ್ತು ತೊಂಬತ್ತು ಅಂದರೆ ಒಂದು ನೂರ ಎಂಬತ್ತನ್ನು ಕೂಡಿಸಿದಾಗ ಮೂರು ನೂರ ಹತ್ತು ಡಿಗ್ರಿ ಬಂದಿದೆ. ಈಕ್ವಲ್ಸ್ ಟು ಮೂರು ನೂರ ಅರವತ್ತು ಡಿಗ್ರಿ. ಕೋನ ಪಿ ಈಕ್ವಲ್ಸ್ ಟು ಮೂರು ನೂರ ಅರವತ್ತರಲ್ಲಿ ಈಗ ನಾವು ಮೂರು ನೂರ ಹತ್ತನ್ನು ಕಳೆಯಬೇಕು. ಮೂರು ನೂರ ಅರವತ್ತು ಡಿಗ್ರಿ ಮೈನಸ್ ಮೂರು ನೂರ ಹತ್ತು ಡಿಗ್ರಿ. ಮೂರು ನೂರ ಅರವತ್ತರಲ್ಲಿ ಮೂರು ನೂರ ಹತ್ತನ್ನು ಕಳೆದಾಗ ಐವತ್ತು ಡಿಗ್ರಿ ಉಳಿದಿದೆ. ಆದ್ದರಿಂದ ಇಲ್ಲಿ ಕೋನ ಪಿಯ ಬೆಲೆ ಐವತ್ತು ಡಿಗ್ರಿ.
ಇಲ್ಲಿ ಕೋನ ಎಸ್ ಮತ್ತು ಕೋನ ಪಿಗಳ ಬೆಲೆಯನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಕೋನ ಎಸ್ ತೊಂಬತ್ತು ಡಿಗ್ರಿ ಮತ್ತು ಕೋನ ಪಿ ಐವತ್ತು ಡಿಗ್ರಿ ಬಂದಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ಏಳರಿಂದ ಹನ್ನೆರಡನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಬಿಂದು ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.